ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಇಂದ್ರನು ಕಳುಹಿಸಿದ ರಥದಲ್ಲಿ ಕುಳಿತು ರಾವಣನೊಡನೆ ಯುದ್ಧ ಮಾಡಿದುದು ಎಂಬ ನೂರ ಎರಡನೆಯ ಸರ್ಗಕ್ಕೆ ಸ್ವಾಗತ. ಲಕ್ಷ್ಮಣೇನ ತು ತದ್ವಾಕ್ಯ ಮುಕ್ತಂ ಶ್ರುತ್ವಾ ಸ ರಾಘವಃ ಸಂದಧೆ ಪರವೀರಘ್ನೋ ಧನುರಾದಾಯ ವೀರ್ಯವಾನ್. ಶತ್ರುವೀರ ಹಂತಕನಾದ ವೀರನಾದ ಶ್ರೀರಾಮನು ಲಕ್ಷ್ಮಣನು ಹೇಳಿದ ಮಾತನ್ನು ಕೇಳಿ ಧನುಸ್ಸನ್ನು ಹಿಡಿದು ಬಾಣವನ್ನು ಅನುಸಂಧಾನ ಮಾಡಿದನು. ರಣರಂಗದಲ್ಲಿ ಶ್ರೀರಾಮನು ಘೋರವಾದ ಬಾಣಗಳನ್ನು ಪುಂಖಾನುಪುಂಖವಾಗಿ ರಾವಣನ ಮೇಲೆ ಪ್ರಯೋಗಿಸತೊಡಗಿದನು. ರಾಕ್ಷಸಾಧಿಪತಿಯಾದ ರಾವಣನಾದರೂ ಮತ್ತೊಂದು ರಥದಲ್ಲಿ ಕುಳಿತು ರಾಹುವು ಸೂರ್ಯನ ಕಡೆಗೆ ಧಾವಿಸುವಂತೆ ಶ್ರೀರಾಮನ ಕಡೆಗೆ ಧಾವಿಸಿದನು. ಮೇಘವು ಜಲಧಾರೆಗಳಿಂದ ಮಹಾಪರ್ವತವನ್ನು ಮುಚ್ಚಿಬಿಡುವಂತೆ ರಾವಣನು ವಜ್ರ ಸದೃಶವಾದ ಬಾಣಗಳಿಂದ ಶ್ರೀರಾಮನನ್ನು ಮುಚ್ಚಿಬಿಟ್ಟನು. ಅದಕ್ಕೆ ಪ್ರತಿಯಾಗಿ ಶ್ರೀರಾಮನು ಏಕಾಗ್ರಚಿತ್ತನಾಗಿ ಉರಿಯುತ್ತಿರುವ ಅಗ್ನಿಗೆ ಸಮಾನವಾಗಿದ್ದ ಸುವರ್ಣ ಭೂಷಿತವಾಗಿದ್ದ ಬಾಣಗಳಿಂದ ರಾವಣನನ್ನು ಪ್ರಹರಿಸಿದನು. ಶ್ರೀರಾಮನು ಭೂಮಿಯ ಮೇಲೆ ನಿಂತು ರಾವಣನು ರಥದಲ್ಲಿ ಕುಳಿತು ಮಾಡುವ ಯುದ್ಧವು ಸರಿಯಲ್ಲವೆಂದು ದೇವಗಂಧರ್ವ ದಾನವರು ಹೇಳತೊಡಗಿದರು. ದೇವತೆಗಳ ಅಮೃತೋಪಮವಾದ ಆ ಮಾತನ್ನು ಕೇಳಿ ತೇಜಸ್ವಿಯಾದ ದೇವಶ್ರೇಷ್ಠನಾದ ಇಂದ್ರನು ಮಾತಲಿಯನ್ನು ಕರೆದು ಹೇಳಿದನು, ಸಾರಥಿಯೇ, ರಘುಕುಲ ತಿಲಕನಾದ ಶ್ರೀರಾಮನು ಭೂಮಿಯ ಮೇಲೆ ನಿಂತು ಯುದ್ಧ ಮಾಡುತ್ತಿರುವನು. ನನ್ನ ರಥವನ್ನು ತೆಗೆದುಕೊಂಡು ಈಗಲೇ ನೀನು ಅವನ ಬಳಿಗೆ ಹೋಗಿ ಈ ರಥವನ್ನು ದೇವರಾಜನು ನಿನ್ನ ಉಪಭೋಗಕ್ಕಾಗಿ ಕಳುಹಿಸಿ ನಿನ್ನ ಉಪಯೋಗಕ್ಕಾಗಿ ಕಳುಹಿಸಿಕೊಟ್ಟಿರುವನೆಂದು ಶ್ರೀರಾಮನಿಗೆ ಹೇಳು. ಶ್ರೀರಾಮನು ರಥದಲ್ಲಿ ಕುಳಿತು ರಾವಣನೊಡನೆ ಯುದ್ಧ ಮಾಡಲಿ. ದೇವತೆಗಳಿಗೆ ಹಿತಕರವಾದ ಈ ಮಹಾಕಾರ್ಯವನ್ನು ನೀನು ಮಾಡಬೇಕು. ದೇವೇಂದ್ರನು ಹೀಗೆ ಹೇಳಲು ದೇವೇಂದ್ರನ ಸಾರಥಿಯಾದ ಮಾತಲಿಯು ಇಂದ್ರದೇವನಿಗೆ ನಮಸ್ಕರಿಸಿ ಹೇಳಿದನು, ದೇವೇಂದ್ರನೇ, ನಿನ್ನ ಆಜ್ಞೆಯಂತೆ ನಾನು ಈಗಲೇ ಶ್ರೇಷ್ಠವಾದ ನಿನ್ನ ರಥಕ್ಕೆ ಹಸಿರು ಬಣ್ಣದ ಕುದುರೆಗಳನ್ನು ಹೂಡಿಕೊಂಡು ಶ್ರೀರಾಮನ ಬಳಿಗೆ ಹೋಗಿ ಅವನನ್ನು ಆ ದಿವ್ಯ ರಥದಲ್ಲಿ ಕುಳ್ಳಿರಿಸಿಕೊಂಡು ಸಾರಥ್ಯವನ್ನು ಮಾಡುವೆನು. ಸಾರಥಿಯು ಹೀಗೆ ಹೇಳಿ ದೇವರಾಜನ ರಥವನ್ನು ಸಜ್ಜುಗೊಳಿಸಿದನು. ಆ ರಥವು ಸುವರ್ಣದಿಂದ ಚಿತ್ರಿತವಾಗಿದ್ದು ನೂರಾರು ಸಣ್ಣ ಸಣ್ಣ ಗಂಟೆಗಳಿಂದಲೂ ನೂರಾರು ಸಣ್ಣ ಸಣ್ಣ ಗಂಟೆಗಳಿಂದಲೂ ಭೂಷಿತವಾಗಿದ್ದು ಬಾಲ ಸೂರ್ಯನಂತೆ ಪ್ರಕಾಶಮಾನವಾಗಿದ್ದಿತು. ಅದರ ಮೂಕಿಯು ವೈಡೂರ್ಯಮಯವಾಗಿದ್ದಿತು. ಆ ರಥವು ಸುವರ್ಣಾಭರಣಗಳಿಂದ ಸಮಲಂಕೃತವಾಗಿಯೂ ಸೂರ್ಯ ಸದೃಶವಾದ ಸುವರ್ಣಮಯವಾದ ಜಾಲರಿಗಳಿಂದ ವಿಭೂಷಿತವಾಗಿಯೂ ಬಿಳಿಯ ಚಾಮರಗಳಿಂದ ಶೋಭಾಯಮಾನವಾಗಿಯೂ ಕಾಣುತ್ತಿದ್ದು ಹಸಿರು ಕುದುರೆಗಳಿಂದ ಯುಕ್ತವಾಗಿದ್ದಿತು. ದೇವರಾಜನಿಂದ ಅಜ್ಞಪ್ತನಾದ ಮಾತಲಿಯು ಅಂತಹ ದಿವ್ಯ ರಥವನ್ನು ಹತ್ತಿಕೊಂಡು ಸ್ವರ್ಗಲೋಕದಿಂದಿಳಿದು ಶ್ರೀರಾಮನ ಬಳಿಗೆ ಬಂದನು. ಚಾವಟಿಯನ್ನು ಹಿಡಿದು ರಥದಲ್ಲಿ ಕುಳಿತಿದ್ದ ಮಾತಲಿಯು ಕೈಮುಗಿದುಕೊಂಡು ಶ್ರೀರಾಮನಿಗೆ ಹೇಳಿದನು, ಮಹಾಸತ್ವನೇ, ಶತ್ರುನಾಶಕನೇ, ಕಾಕುಸ್ಥ, ನೀನು ರಾವಣನೊಡನೆ ಮಾಡುತ್ತಿರುವ ಯುದ್ಧದಲ್ಲಿ ವಿಜಯ ಗಳಿಸಬೇಕೆಂಬ ಆಶಯದಿಂದ ಇಂದ್ರನು ಈ ರಥವನ್ನು ನಿನಗಾಗಿ ಕಳುಹಿಸಿಕೊಟ್ಟಿರುವನು. ಇದೋ ನೋಡು ರಾಘವ, ಇದು ಇಂದ್ರನ ಮಹಾಧನುಸ್ಸು. ಅಗ್ನಿಯ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿರುವ ಕವಚವು ಈ ರಥದಲ್ಲಿದೆ. ಸೂರ್ಯ ಸದೃಶವಾದ ಬಾಣಗಳಿವೆ. ಮಂಗಳಕರವಾದ ಮತ್ತು ಶುಭ್ರ ಶುಭ್ರವಾದ ಶಕ್ತಿಯಾಯುಧವು ಈ ರಥದಲ್ಲಿದೆ. ವೀರನೇ, ಎಲ್ಲ ಯುದ್ಧ ಸಾಮಗ್ರಿಗಳಿಂದಲೂ ಸಂಪನ್ನವಾಗಿರುವ ಈ ರಥದಲ್ಲಿ ಕುಳಿತು ನನ್ನ ಸಾರಥ್ಯದಲ್ಲಿ ಮಹೇಂದ್ರನು ದಾನವರನ್ನು ಸಂಹರಿಸಿದಂತೆ ನೀನು ರಾವಣನನ್ನು ಸಂಹರಿಸು. ಮಾತಲಿಯು ಹೀಗೆ ಹೇಳಲು ಶ್ರೀರಾಮನು ಇಂದ್ರನ ರಥಕ್ಕೆ ಪ್ರದಕ್ಷಿಣೆ ಮಾಡಿ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ತನ್ನ ದೇಹಕಾಂತಿಯಿಂದ ಸಮಸ್ತ ಲೋಕಗಳನ್ನು ಬೆಳಗುತ್ತಾ ಇಂದ್ರನ ರಥದಲ್ಲಿ ಕುಳಿತನು. ಅನಂತರ ಮಹಾಬಾಹುವಾದ ಶ್ರೀರಾಮನಿಗೂ ರಾವಣ ರಾಕ್ಷಸನಿಗೂ ಅದ್ಭುತವಾದ ದ್ವೈರಥ ಯುದ್ಧವು ಪ್ರಾರಂಭವಾಯಿತು. ಪರಮಶ್ರೇಷ್ಠವಾದ ಅಸ್ತ್ರಗಳನ್ನು ತಿಳಿದಿದ್ದ ಶ್ರೀರಾಮನು ರಾವಣನು ಬಿಡುತ್ತಿದ್ದ ಗಾಂಧರ್ವಾಸ್ತ್ರವನ್ನು ಗಾಂಧರ್ವಾಸ್ತ್ರದಿಂದಲೂ ದೈವಾಸ್ತ್ರವನ್ನು ದೈವಾಸ್ತ್ರದಿಂದಲೂ ನಿರಸನಗೊಳಿಸುತ್ತಿದ್ದನು. ಅನಂತರ ರಾಕ್ಷಸ ರಾಜನು ಅತಿ ಕ್ರುದ್ಧನಾಗಿ ಪುನಃ ಅತ್ಯಂತ ಭಯಂಕರವಾದ ರಾಕ್ಷಸಾಸ್ತ್ರವನ್ನು ಪ್ರಯೋಗಿಸಿದನು. ರಾವಣನ ಧನುಸ್ಸಿನಿಂದ ಹೊರಬಂದ ಸುವರ್ಣ ಮಂಡಿತವಾದ ಬಾಣಗಳು ಮಹಾವಿಷದಿಂದ ಕೂಡಿದ ಸರ್ಪಗಳಾಗಿ ಪರಿವರ್ತನೆ ಹೊಂದಿ ರಾಮನನ್ನು ಸುತ್ತಿಕೊಂಡವು. ಮುಖಗಳು ಬೆಂಕಿಯಂತೆ ಪ್ರಜ್ವಲಿಸುತ್ತಿದ್ದು ಬಾಯಿಯಿಂದ ಜ್ವಾಲೆಗಳನ್ನು ಉಗುಳುತ್ತಿದ್ದ ಉಗುಳುತ್ತಾ ಭಯಂಕರವಾಗಿದ್ದ ಆ ಸರ್ಪಗಳು ಶ್ರೀರಾಮನನ್ನು ಸುತ್ತುವರಿದವು. ಅವುಗಳ ಸ್ಪರ್ಶವು ವಾಸುಕಿಯ ಸ್ಪರ್ಶದಂತೆ ಸಹಿಸಲು ಅಸಾಧ್ಯವಾಗಿದ್ದಿತು. ಪ್ರದೀಪ್ತವಾಗಿದ್ದ ಹೆಡೆಗಳಿಂದಲೂ ಮಹಾವಿಷಗಳಿಂದಲೂ ಕೂಡಿದ್ದ ಆ ಸರ್ಪಗಳಿಂದ ಸಮಸ್ತವಾದ ದಿಕ್ಕುಗಳು ಮತ್ತು ಉಪದಿಕ್ಕುಗಳು ಮುಚ್ಚಿ ಹೋದವು. ಘೋರವಾದ ಆ ವಿಷಸರ್ಪಗಳು ತನ್ನ ಮೇಲೆ ಬೀಳುತ್ತಿರುವುದನ್ನು ಕಂಡು ಶ್ರೀರಾಮನು ಘೋರವಾದ ಮತ್ತು ಭಯಂಕರವಾದ ಗಾರುಡಾಸ್ತ್ರವನ್ನು ಪ್ರಕಟಿಸಿದನು. ರಾಘವನ ಧನುಸ್ಸಿನಿಂದ ಹೊರಬಂದ ಸುವರ್ಣಮಯವಾದ ರೆಕ್ಕೆಗಳನ್ನು ಹೊಂದಿದ್ದ ಅಗ್ನಿಯ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಬಾಣಗಳು ಸರ್ಪಗಳಿಗೆ ಶತ್ರುವಾದ ಸುವರ್ಣಮಯವಾದ ಗರುಡ ಪಕ್ಷಿಗಳಾಗಿ ಎಲ್ಲೆಡೆಗಳಲ್ಲಿಯೂ ಹಾರಾಡತೊಡಗಿದವು. ಇಚ್ಛಾನುಸಾರವಾಗಿ ರೂಪಗಳನ್ನು ತಾಳುವ ಗರುಡ ಪಕ್ಷಿಗಳ ರೂಪದಲ್ಲಿದ್ದ ಶ್ರೀರಾಮನ ಬಾಣಗಳು ಸರ್ಪಾಕಾರಗಳಲ್ಲಿದ್ದ ರಾವಣನ ಸಮಸ್ತ ಬಾಣಗಳನ್ನು ಧ್ವಂಸ ಮಾಡಿಬಿಟ್ಟವು. ತಾನು ಬಿಟ್ಟ ರಾಕ್ಷಸಾಸ್ತ್ರವು ಶ್ರೀರಾಮನು ಬಿಟ್ಟ ಗಾರುಡಾಸ್ತ್ರದಿಂದ ವಿನಾಶ ಹೊಂದಲಾಗಿ ಕ್ರುದ್ಧನಾದ ರಾವಣನು ಶ್ರೀರಾಮನ ಮೇಲೆ ಭಯಂಕರವಾದ ಬಾಣಗಳನ್ನು ಸುರಿಸಿದನು. ಅತಿ ಕಷ್ಟವಾದ ಕಾರ್ಯಗಳನ್ನು ಅನಾಯಾಸವಾಗಿ ಮಾಡುವ ಶ್ರೀರಾಮನನ್ನು ರಾವಣನು ಸಾವಿರಾರು ಬಾಣಗಳ ಸಮೂಹಗಳಿಂದ ಗಾಯಗೊಳಿಸಿ ಸಾರಥಿಯಾದ ಮಾತಲಿಯನ್ನು ಬಾಣಗಳ ಸಮೂಹಗಳಿಂದ ಪ್ರಹರಿಸಿದನು. ಅನಂತರ ರಾವಣನು ರಥದ ಮೇಲಿದ್ದ ಧ್ವಜಕ್ಕೆ ಗುರಿಯಿಟ್ಟು ಒಂದೇ ಬಾಣವನ್ನು ಪ್ರಯೋಗಿಸಿ ಅದನ್ನು ಕೆಳಕ್ಕೆ ಕೆಡವಿದನು.
ರಥದ ಮೇಲ್ಭಾಗದಲ್ಲಿ ಸುವರ್ಣಮಯವಾಗಿದ್ದ ಆ ಧ್ವಜವನ್ನು ಬೀಳಿಸಿದ ನಂತರ ತನ್ನ ಶರಜಾಲಗಳಿಂದ ಇಂದ್ರನ ಕುದುರೆಗಳನ್ನು ಗಾಯಗೊಳಿಸಿದನು. ಹೀಗೆ ರಥಾಶ್ವ ಧ್ವಜಗಳೊಡನೆ ರಾವಣನಿಂದ ರಾಮನು ಪೀಡಿಸಲ್ಪಟ್ಟು ಪೀಡಿಸಲ್ಪಡುತ್ತಿದ್ದುದನ್ನು ನೋಡಿ ದೇವ ಗಂಧರ್ವ ಚಾರಣ ದಾನವರು, ಸಿದ್ಧರು, ಮಹರ್ಷಿಗಳು, ವಾನರ ದಳಪತಿಗಳು ವಿಭೀಷಣನೊಡನೆ ಬಹಳವಾಗಿ ವಿಷಾದಿಸಿದರು. ಚಂದ್ರ ಸದೃಶನಾದ ರಾಮಚಂದ್ರನನ್ನು ರಾಹು ಸದೃಶನಾದ ರಾವಣನು ಆಕ್ರಮಿಸುತ್ತಿರುವುದನ್ನು ಕಂಡು ಬುಧಗ್ರಹವು ಪ್ರಜಾಪತಿ ದೇವತಾತ್ಮಕವಾದ ಚಂದ್ರನಿಗೆ ಅತಿ ಪ್ರಿಯವಾದ ರೋಹಿಣಿ ನಕ್ಷತ್ರವನ್ನು ಆಕ್ರಮಿಸುತ್ತಾ ಪ್ರಜೆಗಳಿಗೆ ಅಹಿತವನ್ನುಂಟು ಮಾಡಲು ಉಪಕ್ರಮಿಸಿತು. ಆ ಸಮಯದಲ್ಲಿ ಸಮುದ್ರವು ಪ್ರಜ್ವಲಿಸುತ್ತಿರುವಂತೆ ಕಾಣತೊಡಗಿತು. ಅದರ ಅಲೆಗಳು ಹೊಗೆಯಿಂದ ಸಮಾವೃತವಾಗಿದ್ದವು. ಸಮುದ್ರನು ಕುಪಿತನಾಗಿ ಸೂರ್ಯನನ್ನೇ ಮುಟ್ಟಿಬಿಡುವನೋ ಎಂಬಂತೆ ಅಲೆಗಳ ರೂಪದಲ್ಲಿ ಮೇಲಕ್ಕೆ ಹಾರುತ್ತಿದ್ದನು. ಸೂರ್ಯನ ಕಿರಣಗಳ ಕಾಂತಿಯು ಕುಂದಿತು. ಅವನ ಬಣ್ಣವು ಶಸ್ತ್ರದ ಬಣ್ಣದಂತಿದ್ದಿತು. ಆ ಸಮಯದಲ್ಲವನು ಧೂಮಕೇತುವಿನಿಂದ ಕೂಡಿದ್ದು ಕಬಂಧದ ಅಂದರೆ ಮುಂಡದ ಚಿಹ್ನೆಯೊಡನೆ ಅತಿ ಕ್ರೂರನಾಗಿ ಕಾಣುತ್ತಿದ್ದನು. ಆಕಾಶದಲ್ಲಿ ಇಕ್ಷ್ವಾಕು ವಂಶೀಯರ ನಕ್ಷತ್ರವಾದ ಇಂದ್ರಾಗ್ನಿ ದೇವತಾತ್ಮಕವಾದ ವಿಶಾಖ ನಕ್ಷತ್ರವನ್ನು ಅಂಗಾರಕನು ಆಕ್ರಮಿಸಿಕೊಂಡಿದ್ದನು. ಆ ಸಮಯದಲ್ಲಿ ರಾವಣನು ಹತ್ತು ತಲೆಗಳನ್ನು ಇಪ್ಪತ್ತು ಕೈಗಳನ್ನು ಹೊಂದಿದವನಾಗಿ ಧನುಷ್ ಪಾಣಿಯಾಗಿ ಮೈನಾಕ ಪರ್ವತದಂತೆಯೇ ಕಾಣಿಸಿಕೊಂಡನು. ದಶಗ್ರೀವನು ಬಾಣಗಳನ್ನು ಪುಂಖಾನುಪುಂಖವಾಗಿ ಎಡೆಬಿಡದೆ ಬಿಡುತ್ತಿದ್ದುದರಿಂದ ಶ್ರೀರಾಮನಿಗೆ ಯುದ್ಧದಲ್ಲಿ ಬಾಣಗಳ ಆದಾನ ಸಂಧಾನ ಪ್ರಯೋಗಗಳನ್ನು ಮಾಡಲು ಸಾಧ್ಯವೇ ಆಗಲಿಲ್ಲ. ಮರುಕ್ಷಣದಲ್ಲಿಯೇ ಶ್ರೀರಾಮನ ಹುಬ್ಬುಗಳು ಗಂಟಿಕ್ಕೆದವು, ಕಣ್ಣುಗಳು ಕೆಂಪಾಗತೊಡಗಿದವು. ಎಲ್ಲ ರಾಕ್ಷಸರನ್ನು ಸುಟ್ಟು ಬಿಡುವನೋ ಎಂಬಂತಹ ಕೋಪವು ಶ್ರೀರಾಮನನ್ನು ಆವರಿಸಿತು. ಅಷ್ಟು ಕ್ರುದ್ಧನಾಗಿದ್ದ ಧೀಮಂತನಾದ ಶ್ರೀರಾಮನ ಮುಖವನ್ನು ನೋಡಿ ಸಮಸ್ತ ಪ್ರಾಣಿಗಳು ಭಯಗೊಂಡವು. ಭೂಮಿಯು ನಡುಗಿತು. ಸಿಂಹ ಹುಲಿಗಳಿಂದ ಕೂಡಿದ್ದ ಪರ್ವತವು ಅಳ್ಳಾಡತೊಡಗಿತು. ವೃಕ್ಷಗಳೆಲ್ಲವೂ ಕಂಪಿಸತೊಡಗಿದವು. ಸರಿತ್ಪತಿಯಾದ ಸಮುದ್ರವು ಉಕ್ಕಿ ಹರಿಯತೊಡಗಿತು. ಆಕಾಶದ ಎಲ್ಲ ಕಡೆಗಳಲ್ಲಿಯೂ ಉತ್ಪಾತ ಸೂಚಕವಾದ ಕತ್ತೆಗಳ ಆಕಾರದ ಮತ್ತು ಕತ್ತೆಗಳಂತೆಯೇ ಕಿರುಚುತ್ತಿದ್ದ ಮೇಘಗಳು ಸರ್ವತ್ರ ಚಲಿಸತೊಡಗಿದವು. ಶ್ರೀರಾಮನು ಕ್ರುದ್ಧನಾದುದನ್ನು, ಅದರ ಪರಿಣಾಮವಾಗಿ ದಾರುಣವಾದ ಉತ್ಪಾತಗಳು ಕಾಣಿಸಿಕೊಂಡುದನ್ನು ನೋಡಿದ ಸಮಸ್ತ ಪ್ರಾಣಿಗಳು ಭಯದಿಂದ ನಡುಗತೊಡಗಿದವು. ಆಗಿನ ವಾತಾವರಣವನ್ನು ನೋಡಿ ರಾವಣನಿಗೂ ಭಯವಾಯಿತು. ಆ ಸಮಯದಲ್ಲಿ ವಿಮಾನಗಳ ಮೇಲೆ ಕುಳಿತಿದ್ದ ದೇವ ಗಂಧರ್ವರು, ಮಹಾ ಮಹಾ ಸರ್ಪಗಳು, ಋಷಿಗಳು, ದೈತ್ಯ ದಾನವರು, ಗರುತ್ಮಂತರು ಸಮಸ್ತ ಲೋಕಗಳ ಪ್ರಳಯವೇ ಆಗಿಬಿಡುವುದು ಎಂಬಂತೆ ಕಾಣುತ್ತಿದ್ದ ಭಯಂಕರವಾದ ನಾನಾ ವಿಧವಾದ ಆಯುಧಗಳಿಂದ ಪರಸ್ಪರವಾಗಿ ಸೆಣಸಾಡುತ್ತಿದ್ದ ಶೂರನಾದ ರಾಮ ರಾವಣರ ಅತ್ಯದ್ಭುತವಾದ ಯುದ್ಧವನ್ನು ನೋಡುತ್ತಿದ್ದರು. ಆ ಮಹಾಯುದ್ಧವನ್ನು ನೋಡಲು ಬಂದಿದ್ದ ಅಸುರರು ಮತ್ತು ಸುರರು ಭಕ್ತಿ ಭಾವದಿಂದ ಹರ್ಷಪೂರ್ವಕವಾಗಿ ಹೀಗೆ ಹೇಳುತ್ತಿದ್ದರು.
ದಶಗ್ರೀವಂ ಜಯೇತ್ಯಾಹುರಸುರಾ ಸಮುಪ ಸಮುಪಸ್ಥಿತಾಃ ದೇವಾ ರಾಮ ಮಥೋಚುಸ್ತೆ ತ್ವಂ ಜಯೇತಿ ಪುನಃ ಪುನಃ. ಅಲ್ಲಿ ನಿಂತಿದ್ದ ಅಸುರರು ರಾವಣನಿಗೆ ಜಯವಾಗಲಿ ಎಂದು ಹೇಳುತ್ತಿದ್ದರು. ಅಂತೆಯೇ ಅಲ್ಲಿ ಉಪಸ್ಥಿತರಾಗಿದ್ದ ದೇವತೆಗಳು ರಘುನಂದನ ನಿನಗೆ ಜಯವಾಗಲಿ ಎಂದು ಪುನಃ ಪುನಃ ಹೇಳುತ್ತಿದ್ದರು. ಆ ಸಮಯದಲ್ಲಿ ಪರಮ ಕ್ರುದ್ಧನಾದ ದುಷ್ಟಾತ್ಮನಾದ ರಾವಣನು ಶ್ರೀರಾಮನನ್ನು ಪ್ರಹರಿಸುವ ಆಶಯದಿಂದ ದೊಡ್ಡದಾದೊಂದು ಶೂಲಾಯುಧವನ್ನೆತ್ತಿಕೊಂಡನು. ಅದು ವಜ್ರಮಯವಾಗಿದ್ದಿತು, ಭಯಂಕರವಾಗಿ ಶಬ್ದ ಮಾಡುತ್ತಿದ್ದಿತು, ಸಮಸ್ತ ಶತ್ರುಗಳನ್ನು ಸಂಹರಿಸುವ ಸಾಮರ್ಥ್ಯವನ್ನು ಹೊಂದಿದ್ದಿತು, ಪರ್ವತದ ಶಿಖರಕ್ಕೆ ಸಮಾನವಾದ ಅಗ್ರಭಾಗಗಳಿಂದ ಕೂಡಿದ್ದಿತು, ಮನಸ್ಸಿಗೂ ಮತ್ತು ಕಣ್ಣುಗಳಿಗೂ ಭಯವನ್ನುಂಟು ಮಾಡುತ್ತಿದ್ದಿತು. ಆ ಶೂಲಾಯುಧವನ್ನು ಕಣ್ಣುಗಳಿಂದ ನೋಡಲು ಸಹ ಸಾಧ್ಯವಾಗುತ್ತಿರಲಿಲ್ಲ. ತೀಕ್ಷ್ಣವಾದ ಅಗ್ರಭಾಗವನ್ನು ಹೊಂದಿದ್ದಿತು. ಹೊಗೆಯಿಂದ ಕೂಡಿದ ಪ್ರಳಯ ಕಾಲದ ಅಗ್ನಿಯ ರಾಶಿಯಂತೆಯೇ ಕಾಣುತ್ತಿದ್ದಿತು. ಅತಿ ಘೋರವಾಗಿದ್ದು ಅದರ ಸಮೀಪಕ್ಕೂ ಯಾರಿಂದಲೂ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಮಹಾಕಾಲನಿಗೂ ಅದರ ಬಳಿಗೆ ಸುಳಿಯಲಾಗುತ್ತಿರಲಿಲ್ಲ. ಅದು ಸಮಸ್ತ ಪ್ರಾಣಿಗಳನ್ನು ಭಯಪಡಿಸುವ ಮತ್ತು ಭೇದನ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಿತು. ರೋಷದಿಂದ ಪ್ರಜ್ವಲಿಸುತ್ತಿದ್ದ ರಾವಣನು ಅಂತಹ ಮಹಾಭಯಂಕರವಾದ ಶೂಲವನ್ನು ಕೈಗೆತ್ತಿಕೊಂಡನು. ಶೂರನಾದ ರಾಕ್ಷಸ ಸೈನಿಕರಿಂದ ಪರಿವೃತನಾಗಿದ್ದ ವೀರ್ಯವಂತನಾದ ಮಹಾಕಾಯನಾದ ರಾವಣ ರಾಕ್ಷಸನು ಯುದ್ಧದಲ್ಲಿ ಪರಮ ಕ್ರುದ್ಧನಾಗಿ ಶೂಲಾಯುಧವನ್ನು ಮೇಲೆತ್ತಿ ಸೈನಿಕರನ್ನು ಹರ್ಷಗೊಳಿಸುತ್ತಾ ಭಯಂಕರವಾಗಿ ಗರ್ಜಿಸಿದನು. ರಾಕ್ಷಸೇಂದ್ರನ ದಾರುಣವಾದ ಆ ಗರ್ಜನೆಯು ಭೂಮಿಯಾಕಾಶಗಳನ್ನು, ದಿಕ್ಕುಗಳನ್ನು, ಉಪದಿಕ್ಕುಗಳನ್ನು ನಡುಗಿಸಿಬಿಟ್ಟಿತು. ಮಹಾಕಾಯನಾದ ಮತ್ತು ದುರಾತ್ಮನಾದ ರಾವಣನ ಭಯಂಕರವಾದ ಆ ಘೋರ ಧ್ವನಿಯಿಂದ ಸಮಸ್ತ ಪ್ರಾಣಿಗಳು ಭಯಗೊಂಡವು. ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿತು. ಮಹಾಶೂಲವನ್ನು ಮೇಲೆತ್ತಿ ನಿಂತಿದ್ದ ರಾವಣನು ಪುನಃ ಭಯಂಕರವಾಗಿ ಗರ್ಜಿಸುತ್ತಾ ಕಠೋರವಾದ ಮಾತುಗಳನ್ನು ಶ್ರೀರಾಮನಿಗೆ ಹೇಳಿದನು. ಶೂಲೋಯಂ ವಜ್ರಸಾರಸ್ತೆ ರಾಮ ರಾಮರೋಷಾನ್ಮಯೋದ್ಯತಃ ತವ ಭ್ರಾತೃ ಸಹಾಯಸ್ಯ ಸದ್ಯ ಪ್ರಾಣ ಪ್ರಾಣಾನ್ನರಿಷ್ಯತಿ. ರಾಮ, ಕ್ರುದ್ಧನಾಗಿ ನಾನೆತ್ತಿ ಹಿಡಿದಿರುವ ಈ ಶೂಲಾಯುಧವು ವಜ್ರಾಯುಧಕ್ಕೆ ಸಮಾನವಾದ ಸತ್ವವುಳ್ಳದ್ದು. ತಮ್ಮನ ಸಹಾಯವನ್ನು ಪಡೆದು ಯುದ್ಧ ಮಾಡುತ್ತಿರುವ ನಿನ್ನ ಪ್ರಾಣಗಳನ್ನು ಈ ಕ್ಷಣದಲ್ಲಿಯೇ ಇದು ಅಪಹರಿಸಿಬಿಡುತ್ತದೆ. ರಕ್ಷಸ ಮಧ್ಯ ಶೂರಾಣಾಂ ನಿಹತಾನಾಂ ಚಮುಮುಖೇ ತ್ವಾಂ ನಿಹತ್ಯ ರಣಶ್ಲಾಘೀನ್ ಕರೋಮಿ ತರಸಾಸಮಂ. ಯುದ್ಧಾಭಿಮಾನಿಯೇ ರಾಘವ, ಈ ಶೂಲಾಯುಧದಿಂದ ನಿನ್ನನ್ನು ಈಗಲೇ ಸಂಹರಿಸಿ ಈ ರಣರಂಗದಲ್ಲಿ ನೀನು ಸಂಹರಿಸಿರುವ ಶೂರರಾದ ರಾಕ್ಷಸರಿಗೆ ಸಮವಾಗಿ ನಿನ್ನನ್ನು ಮಾಡಿಬಿಡುತ್ತೇನೆ. ನೀನು ಅವರನ್ನು ಪರಲೋಕಕ್ಕೆ ಕಳುಹಿಸಿದಂತೆಯೇ ನಾನು ನಿನ್ನನ್ನು ಪರಲೋಕಕ್ಕೆ ಕಳುಹಿಸುತ್ತೇನೆ.
ತಿಷ್ಟೇದಾನೀಂ ನಿಹನ್ಮಿ ತ್ವಾಮೆ ಏಷ ಏಷ ಶೂಲೇನ ರಾಘವ. ರಾಘವ, ನಿಲ್ಲು, ಈಗಲೇ ನಿನ್ನನ್ನು ಈ ಶೂಲದಿಂದ ಸಂಹರಿಸಿಬಿಡುತ್ತೇನೆ. ಹೀಗೆ ಹೇಳುತ್ತಾ ರಾವಣನು ಆ ಮಹಾಶೂಲವನ್ನು ಶ್ರೀರಾಮನ ಮೇಲೆಸೆದನು. ರಾವಣನಿಂದ ಬಿಡಲ್ಪಟ್ಟ ಮಿಂಚಿನ ಮಾಲೆಯಿಂದ ಸಮಾವೃತವಾಗಿದ್ದ ಎಂಟು ಗಂಟೆಗಳಿಂದ ಕೂಡಿದ್ದ ಮಹಾನಾದವುಳ್ಳ ಆ ಶೂಲವು ಆಕಾಶದ ಮಧ್ಯಭಾಗದಲ್ಲಿ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಭಯಂಕರವಾಗಿ ಕಾಣುತ್ತಿದ್ದ ಜಾಜ್ವಲ್ಯಮಾನವಾಗಿದ್ದ ಆ ಮಹಾಶೂಲವು ತನ್ನೆದುರಾಗಿ ಬರುತ್ತಿರುವುದನ್ನು ಕಂಡು ಶ್ರೀರಾಮನು ಧನುಸ್ಸನ್ನೆಳೆದು ಆ ಶೂಲದ ಮೇಲೆ ಬಾಣಗಳ ಮಳೆಗರೆದನು. ಆಕಾಶದ ಕಡೆಗೆ ಬರುತ್ತಿರುವ ಪ್ರಳಯಾಗ್ನಿಯನ್ನು ಇಂದ್ರನು ಜಲಪ್ರವಾಹಗಳಿಂದ ಶಮನಗೊಳಿಸುವಂತೆ ತನ್ನ ಮೇಲೆ ಬೀಳಲಿದ್ದ ಮಹಾಶೂಲವನ್ನು ಬಾಣಗಳ ಸಮೂಹಗಳಿಂದ ಶಮನಗೊಳಿಸಲು ಪ್ರಯತ್ನಿಸಿದನು. ಆದರೆ ಶ್ರೀರಾಮನು ಬಿಟ್ಟ ಎಲ್ಲ ಬಾಣಗಳನ್ನು ರಾವಣ ಪ್ರಮುಕ್ತವಾದ ಆ ಮಹಾಶೂಲವು ಅಗ್ನಿಯು ಪತಂಗದ ಹುಳುಗಳನ್ನು ಸುಟ್ಟು ಬಿಡುವಂತೆ ಸುಟ್ಟು ಹಾಕಿತು. ತಾನು ಬಿಟ್ಟ ಬಾಣಗಳು ಅಂತರಿಕ್ಷದಲ್ಲಿ ಮಹಾಶೂಲವನ್ನು ಸ್ಪರ್ಶಿಸುತ್ತಿದ್ದಂತೆಯೇ ಭಸ್ಮವಾಗುತ್ತಿರುವುದನ್ನು ಕಂಡು ಶ್ರೀರಾಮನು ಬಹಳವಾಗಿ ಕೋಪಗೊಂಡನು. ಕ್ರುದ್ಧನಾದ ಶ್ರೀರಾಮನು ಇಂದ್ರನ ರಥದಲ್ಲಿ ಮಾತಲಿಯು ತಂದಿದ್ದ ಇಂದ್ರನಿಂದ ಸಮ್ಮಾನಿತವಾಗಿದ್ದ ಶಕ್ತಿ ಆಯುಧವನ್ನು ಕೈಗೆತ್ತಿಕೊಂಡನು. ಶ್ರೀರಾಮನು ಆ ಶಕ್ತಿ ಆಯುಧವನ್ನು ಎಸೆಯಲು ಹಿಂದಕ್ಕೂ ಮುಂದಕ್ಕೂ ಓಲಾಡಿಸುತ್ತಿದ್ದಾಗ ಪ್ರಳಯ ಕಾಲದಲ್ಲಿ ಪ್ರಜ್ವಲಿಸುವ ಉಲ್ಕೆಯಂತೆಯೇ ಅದು ಕಾಣಿಸುತ್ತಿದ್ದಿತು. ಅದು ಸಮಗ್ರವಾದ ಆಕಾಶವನ್ನು ತನ್ನ ಪ್ರಭೆಯಿಂದ ಬೆಳಗುತ್ತಿದ್ದಿತು. ಅದರಲ್ಲಿದ್ದ ಗಂಟೆಗಳು ಶಬ್ದ ಮಾಡುತ್ತಿದ್ದವು. ಶ್ರೀರಾಮನಿಂದ ವೇಗವಾಗಿ ಎಸೆಯಲ್ಪಟ್ಟ ಆ ಮಹಾಶಕ್ತಿ ಆಯುಧವು ರಾವಣನ ಶೂಲವನ್ನು ಅಪ್ಪಳಿಸಿತು. ಕ್ಷಣ ಮಾತ್ರದಲ್ಲಿಯೇ ಆ ಶೂಲವು ಛಿನ್ನ ಭಿನ್ನವಾಗಿ ತನ್ನ ತೇಜಸ್ಸನ್ನು ಕಳೆದುಕೊಂಡು ಕೆಳಕ್ಕೆ ಬಿದ್ದಿತು. ಅನಂತರ ಶ್ರೀರಾಮನು ತೀಕ್ಷ್ಣವಾಗಿಯೂ ಮಹಾವೇಗಯುಕ್ತವಾಗಿಯೂ ವಜ್ರಾಯುಧ ಸದೃಶವಾಗಿಯೂ ಇದ್ದ ನೇರವಾಗಿ ಹೋಗುವ ಬಾಣಗಳಿಂದ ರಾವಣನ ಮಹಾವೇಗಶಾಲಿಗಳಾಗಿದ್ದ ಕುದುರೆಗಳನ್ನು ಗಾಯಗೊಳಿಸಿದನು. ಬಳಿಕ ರಾಘವನು ಮೂರು ಬಾಣಗಳಿಂದ ರಾವಣನ ವಕ್ಷಸ್ಥಳವನ್ನು ಮತ್ತು ರೆಕ್ಕೆಗಳಿಂದ ಕೂಡಿರುವ ಮೂರು ಬಾಣಗಳಿಂದ ಅವನ ಹಣೆಯನ್ನು ಪ್ರಯತ್ನಪೂರ್ವಕವಾಗಿ ಪ್ರಹರಿಸಿದನು. ಹೀಗೆ ರಾಕ್ಷಸ ಸೈನ್ಯಗಳ ಸಮೂಹದಲ್ಲಿದ್ದ ರಾಕ್ಷಸೇಂದ್ರನಾದ ರಾವಣನು ಶ್ರೀರಾಮನ ಬಾಣಗಳಿಂದ ಅಂಗಾಂಗಗಳಲ್ಲಿಯೂ ಗಾಯಗೊಳಿಸಲ್ಪಟ್ಟವನಾಗಿ ಹೂವರಳಿದ ಅಶೋಕ ವೃಕ್ಷದಂತೆಯೇ ಕಾಣುತ್ತಿದ್ದನು. ರಣಭೂಮಿಯಲ್ಲಿ ಶ್ರೀರಾಮನ ಬಾಣಗಳಿಂದ ಬಹಳ ಆಳದವರೆಗೂ ಗಾಯಗೊಳಿಸಲ್ಪಟ್ಟ ಶರೀರವುಳ್ಳವನಾಗಿದ್ದ ರಾವಣನು ರಕ್ತದಿಂದ ತೊಯ್ದು ಬಹಳವಾಗಿ ದುಃಖಿಸಿದನು. ಮರುಕ್ಷಣದಲ್ಲಿಯೇ ದಾರುಣವಾದ ಕೋಪವು ರಾವಣನನ್ನು ಆವರಿಸಿತು. ಅವನು ಪರಮ ಕ್ರುದ್ಧನಾದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.